ಮಹರ್ಷಿ Kashyapa ನು ಪ್ರಜಾಪತಿ ದಕ್ಷ ಮಹಾರಾಜನ ಹದಿಮೂರು ಹೆಣ್ಣು ಮಕ್ಕಳನ್ನು ವಿವಾಹವಾಗಿದ್ದನು. ಅದರಲ್ಲಿ ಇಬ್ಬರು ವಿನುತಾ ಮತ್ತು Kadru. ಒಂದು ದಿನ Kashyapa ನು ತನ್ನ ಪತ್ನಿಯರಾದ Vinata ಮತ್ತು ಕದ್ರುವಿಗೆ, ನಾನು ಸಂತಾನ ಪ್ರಾಪ್ತಿಗಾಗಿ ಯಜ್ಞ ಮಾಡಲಿದ್ದೇನೆ, ನಿಮಗೆ ಯಾವ ರೀತಿಯ ಸಂತಾನ ಬೇಕೆಂದು ಕೇಳಿದಾಗ Kadru ತಾನು ಒಂದು ಸಾವಿರ ಬಲಿಷ್ಠ ಸರ್ಪಗಳ ತಾಯಿಯಾಗಬೇಕು ಎಂದು ಬಯಸಿದರೆ, Vinata ಆ ಒಂದು ಸಾವಿರ ಸರ್ಪಗಳಿಗಿಂತ ಬಲಿಷ್ಠರಾದ ಎರಡು ಗಂಡು ಮಕ್ಕಳು ಬೇಕು ಎಂದು ಬಯಸಿದಳು. Kashyapa ನು ಅವರ ಇಚ್ಛೆಯನ್ನು ಒಪ್ಪಿ ಯಜ್ಞಕ್ಕೆ ಹೊರಟನು. Kashyapa ನ ಮಗ Indra ನು ವಾಲ್ಕಿಲ್ಯ ಋಷಿಗಳು ಮತ್ತು ಇತರ ದೇವತೆಗಳೊಂದಿಗೆ ಯಜ್ಞಕ್ಕೆ ಬೇಕಾದ ಸಮಿತ್ತುಗಳನ್ನು ಸಂಗ್ರಹಿಸುವಾಗ Indra ನು ಭಾರವಾದ ಮರದ ದಿಮ್ಮಿಗಳನ್ನು ಸುಲಭವಾಗಿ ಎತ್ತುತ್ತಿದ್ದನು. ಆದರೆ ಋಷಿಗಳು ಹೆಣಗಾಡುತ್ತಿದ್ದರು. ಇದನ್ನು ನೋಡಿದ Indra ನು ಋಷಿಗಳನ್ನು ಅಪಹಾಸ್ಯ ಮಾಡಿದನು. ಇದರಿಂದ ಬೇಸರಗೊಂಡ ಋಷಿಗಳು Indra ನ ಅಹಂಕಾರವನ್ನು ತಗ್ಗಿಸಬೇಕೆಂದು ನಿರ್ಧರಿಸಿ ಯಜ್ಞದ ಮುಂದೆ ಕುಳಿತಾಗ ಈ Indra ನಿಗಿಂತ ಬಲಿಷ್ಠನಾದ, ಎಲ್ಲೆಡೆ ಹೋಗಬಲ್ಲ ವಿಶಿಷ್ಟ ಶಕ್ತಿಯುಳ್ಳ ಮತ್ತೊಬ್ಬ Indra ನು ಹುಟ್ಟಲಿ ಎಂದು ಕೇಳಿಕೊಂಡರು. ಇದನ್ನು ಕೇಳಿದ Indra ನು ಭಯಪಟ್ಟು Kashyapa ರ ಬಳಿ ಸಹಾಯ ಕೇಳಲು ಬಂದನು. Kashyapa ನು Indra ನಿಂದ ಸಂಪೂರ್ಣ ಕತೆ ಕೇಳಿದ ನಂತರ ಋಷಿಗಳಿಗೆ Indra ನು ಸ್ವಯಂ ಬ್ರಹ್ಮನಿಂದ ಸ್ವರ್ಗದ ಅಧಿಪತಿಯಾಗಿ ನೇಮಿತನಾಗಿದ್ದಾನೆಂದು ವಿವರಿಸಿ, ಆದ್ದರಿಂದ ಈ ಯಜ್ಞದಿಂದ ಹುಟ್ಟುವ ಹೊಸ Indra ನು ಪಕ್ಷಿಗಳ ಅಧಿಪತಿಯಾಗಲಿ ಎಂದು ಸಲಹೆ ನೀಡಿದನು. ಕಾಲ ಕಳೆದಂತೆ Vinata ಎರಡು ಮೊಟ್ಟೆಗಳನ್ನು ಮತ್ತು Kadru ಒಂದು ಸಾವಿರ ಮೊಟ್ಟೆಗಳನ್ನು ಪ್ರಸವಿಸಿದರು. ಮೊದಲು ಕದ್ರುವಿನ ಒಂದು ಸಾವಿರ ಮೊಟ್ಟೆಗಳು ಒಡೆದು ಅವುಗಳಿಂದ ಸರ್ಪದ ಮರಿಗಳು ಹೊರಬಂದವು. ಇದನ್ನು ನೋಡಿದ Vinata ಅಸೂಯೆಯಿಂದ ತಾಳ್ಮೆ ಕಳೆದುಕೊಂಡು ಎರಡರಲ್ಲಿ ಒಂದು ಮೊಟ್ಟೆಯನ್ನು ತಾನೇ ಒಡೆದು ಬಿಟ್ಟಳು. ಆಗ ಅದರೊಳಗಿನಿಂದ ಅರ್ಧ ಬೆಳೆದ ಶಿಶು ಹೊರಗೆ ಬಂದು ಅದು ಕೋಪದಿಂದ ವಿನತಾಳೆಗೆ, ನೀನು ತಾಳ್ಮೆ ಇಲ್ಲದೆ ಮಾಡಿದ ಈ ಕೃತ್ಯದಿಂದ ನಾನು ಅಂಗವಿಕಲನಾದೆ. ಯಾವ ಸವತಿಯ ಮೇಲಿನ ಅಸೂಯೆಯಿಂದ ನೀನು ಹೀಗೆ ಮಾಡಿದೆಯೋ ಅದೇ ಸವತಿಗೆ ನೀನು ದಾಸಿಯಾಗಿರು ಎಂದು ಶಪಿಸಿ, ನಂತರ ಇನ್ನೊಂದು ಮೊಟ್ಟೆಯಿಂದ ಜನಿಸುವ ಪುತ್ರ ನಿನ್ನ ಈ ಶಾಪ ವಿಮೋಚನೆ ಮಾಡುತ್ತಾನೆ ಎಂದು ಹೇಳಿ ಆ ಶಿಶು ಆಕಾಶಕ್ಕೆ ಹಾರಿಹೋಯಿತು. ಅವನೇ ಅರುಣನೆಂದು ಹೆಸರಾಗಿ ಸೂರ್ಯನ ಸಾರಥಿಯಾದ. ಕೆಲವು ದಿನಗಳ ನಂತರ Vinata ಮತ್ತು Kadru ಅರಮನೆಯ ಹೊರಗೆ ಕುಳಿತು ಸಂಜೆಯನ್ನು ಆನಂದಿಸುತ್ತಿದ್ದಾಗ ಅವರ ಮುಂದೆ ಉಚ್ಚೈಶ್ರವ ಎಂಬ ದಿವ್ಯ ಕುದುರೆ ಹಾದು ಹೋಗುವುದನ್ನು ನೋಡಿದರು. Kadru ಆ ಭವ್ಯವಾದ ಕುದುರೆಯನ್ನು ನೋಡಿ ಸಂತೋಷದಿಂದ ವಿನತಾಳನ್ನು ಕರೆದಳು. Vinata ತಕ್ಷಣವೇ ಕುದುರೆ ತುಂಬಾ ಸುಂದರವಾಗಿದೆ ಮತ್ತು ಸಂಪೂರ್ಣ ಬಿಳಿ ಬಣ್ಣದಲ್ಲಿದೆ ಎಂದಳು. ಆದರೆ Kadru ಈ ಕುದುರೆಯ ಬಾಲವು ಕಪ್ಪು ಬಣ್ಣದಲ್ಲಿದೆ ಎಂದು ವಾದಿಸಿದಳು. Vinata ಇದನ್ನು ಒಪ್ಪದೆ ಕುದುರೆಯು ಸಂಪೂರ್ಣವಾಗಿ ಬಿಳಿಯಾಗಿದೆ ಎಂದು ತನ್ನ ಸ್ವಾತಂತ್ರ್ಯವನ್ನೇ ಪಣಕ್ಕಿಟ್ಟಳು. ಇದಕ್ಕೆ ಒಪ್ಪಿದ ಕದ್ರುವು ಸೋತವರು ಗೆದ್ದವರ ದಾಸಿಯಾಗಬೇಕೆಂದಳು. ವಿನತಾಳ ಆತ್ಮವಿಶ್ವಾಸದಿಂದ ಕದ್ರುವಿಗೆ ಸಂದೇಹವಾಯಿತು. ಆಕೆ ತನ್ನ ಸರ್ಪ ಮಕ್ಕಳಿಗೆ ಆ ಕುದುರೆಯ ಬಾಲವು ಕಪ್ಪು ಬಣ್ಣದಲ್ಲಿ ಕಾಣುವಂತೆ ಬಾಲಕ್ಕೆ ಅಂಟಿಕೊಳ್ಳಿ ಎಂದು ಹೇಳಿದಳು.
ಮರುದಿನ ಅವರು ಕುದುರೆಯನ್ನು ನೋಡಲು ಹೋದಾಗ ಸರ್ಪಗಳ ಕುತಂತ್ರದಿಂದ ಬಾಲವು ನಿಜವಾಗಿಯೂ ಕಪ್ಪು ಬಣ್ಣದಲ್ಲಿ ಕಾಣಿಸಿತು. Vinata ಬೆಚ್ಚಿಬಿದ್ದಳು. ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಇದರ ಮಧ್ಯೆ ಮನೆಗೆ ಹಿಂದಿರುಗುವಾಗ ಮನೆಯಲ್ಲಿದ್ದ ಎರಡನೇ ಮೊಟ್ಟೆ ಒಡೆಯಿತು. ಋಷಿಗಳು ಹೇಳಿದಂತೆ ಆ ಮಗುವು ತನ್ನ ಇಚ್ಛೆಯಂತೆ ತನ್ನ ಗಾತ್ರವನ್ನು ಬದಲಾಯಿಸಬಲ್ಲವನಾಗಿದ್ದ. ಅವನು ತಕ್ಷಣವೇ ದೊಡ್ಡ ಗಾತ್ರಕ್ಕೆ ಬೆಳೆಯುತ್ತಿದ್ದಂತೆ ಹಾರಿ ಬಂದು ತನ್ನ ತಾಯಿ ವಿನತಾಳನ್ನು ಭೇಟಿಯಾದನು. ಕೆಲವೇ ಹೊತ್ತಿನಲ್ಲಿ Kadru ತನ್ನ ಸಾವಿರ ಸರ್ಪ ಮಕ್ಕಳೊಂದಿಗೆ ಬಂದು ಅವುಗಳನ್ನು ಸಾಗರ ಮಧ್ಯದಲ್ಲಿರುವ ಸುಂದರವಾದ ದ್ವೀಪಕ್ಕೆ ಕರೆದೊಯ್ಯುವಂತೆ ವಿನತಾಳಿಗೆ ಆದೇಶಿಸಿದಳು. ಇದನ್ನು ಕೇಳಿ ವಿನತಾಳ ಮಗನು ಗೊಂದಲಕ್ಕೊಳಗಾಗಿ ದುಃಖಿತನಾದನು. ಆದರೂ ಅವನು ಎಲ್ಲಾ ಸರ್ಪಗಳನ್ನು ತನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಹಾರಿದನು. ಆ ದ್ವೀಪಕ್ಕೆ ನೇರವಾಗಿ ಹೋಗದೆ ಅವನು ಸೂರ್ಯನ ಕಡೆಗೆ ಹಾರಿದಾಗ Kadru ಚಿಂತೆಗೆ ಒಳಗಾದಳು. ಏಕೆಂದರೆ ಸರ್ಪಗಳು ಅತಿಯಾದ ಶಾಖವನ್ನು ಸಹಿಸಲಾರವು. ಆದ್ದರಿಂದ ಅವಳು Indra ನನ್ನು ಮಳೆ ಸುರಿಸುವಂತೆ ಬೇಡಿಕೊಂಡಳು. ಮಳೆ ಸುರಿದಾಗ ಬೇರೆ ಆಯ್ಕೆ ಇಲ್ಲದೆ ವಿನತಾಳ ಮಗನು ಸರ್ಪಗಳನ್ನು ಸುರಕ್ಷಿತವಾಗಿ ದ್ವೀಪದಲ್ಲಿ ಇಳಿಸಿದನು. ಕೋಪಗೊಂಡ ಗರುಡನು ತಾಯಿಯನ್ನು ನೀನು ದಾಸಿಯಾಗಲು ಕಾರಣವೇನು ಎಂದು ಕೇಳಿದಾಗ ತಾನು ದಾಸಿಯಾದ ಪ್ರಸಂಗವನ್ನು ಸಂಪೂರ್ಣವಾಗಿ ವಿವರಿಸಿದಳು. ನಂತರ ಪರಾಕ್ರಮಶಾಲಿ ಮಗನು ಸರ್ಪಗಳನ್ನು ಭೇಟಿಯಾಗಿ ನನ್ನ ತಾಯಿಯ ದಾಸ್ಯ ಮುಕ್ತಿಗಾಗಿ ನಾನು ಏನು ಮಾಡಬೇಕು ಎಂದು ಕೇಳಿದಾಗ ಅದಕ್ಕೆ ನೀನು ನಮಗೆ ಅಮರತ್ವದ ಅಮೃತವನ್ನು ತಂದುಕೊಡಬೇಕು ಎಂದು ಸರ್ಪವು ಉತ್ತರಿಸಿದವು. ತಕ್ಷಣವೇ ಸ್ವಲ್ಪವೂ ಹಿಂಜರಿಯದೆ ತನ್ನ ರೆಕ್ಕೆಗಳನ್ನು ಹರಡಿಕೊಂಡು ಅಮೃತವನ್ನು ಹುಡುಕಲು ಆಕಾಶಕ್ಕೆ ಹಾರಿದನು. ಮಧ್ಯದಾರಿಯಲ್ಲಿ ಅವನು ತನ್ನ ತಂದೆಯಾದ Kashyapa ನ ಧ್ವನಿಯನ್ನು ಕೇಳಿದನು. ಆಗ ಅವನು ತಂದೆಗೆ ತನ್ನ ಗುರಿಯನ್ನು ವಿವರಿಸಿದನು ಮತ್ತು ಶಕ್ತಿಯನ್ನು ಪಡೆಯಲು ಆಹಾರವನ್ನು ಎಲ್ಲಿ ಪಡೆಯಬಹುದು ಎಂದು ಕೇಳಿದಾಗ Kashyapa ನು ಅವನಿಗೆ ಸುಪ್ರತಿಕ ಎಂಬ ಆನೆ ಮತ್ತು ವಿಭಾವಸು ಎಂಬ ಆಮೆ ಎರಡೂ ಪರಸ್ಪರ ಯುದ್ಧ ಮಾಡುತ್ತಿರುವ ಪ್ರಾಣಿಗಳನ್ನು ತೋರಿಸಿ ಅವುಗಳನ್ನು ತಿನ್ನು ಎಂದನು. ಅವನು ಆ ಪ್ರಾಣಿಗಳನ್ನು ಹಿಡಿದು ಆಹಾರವನ್ನು ತಿನ್ನುವುದಕ್ಕಾಗಿ ಮರವನ್ನು ಹುಡುಕುತ್ತಿದ್ದಾಗ ಅಂತಿಮವಾಗಿ ಒಂದು ಹಳೆಯ ಆಲದ ಮರವನ್ನು ಕಂಡನು. ಆದರೆ ಕುಳಿತುಕೊಳ್ಳುತ್ತಿದ್ದಂತೆ ಮರ ಕುಸಿಯತೊಡಗಿತು. ಇದು ನಡೆಯುತ್ತಿದ್ದಾಗ ಕೆಲವು ಋಷಿಗಳು ಅದೇ ಮರದ ಕೊಂಬೆಯ ಮೇಲೆ ಧ್ಯಾನ ಮಾಡುತ್ತಿರುವುದನ್ನು ಅವನು ಗಮನಿಸಿದನು. ಗೌರವಾರ್ಥವಾಗಿ ಅವನು ಋಷಿಗಳು ಸೇರಿದಂತೆ ಆನೆ ಮತ್ತು ಆಮೆಯೊಂದಿಗೆ ಎಚ್ಚರಿಕೆಯಿಂದ ಕೊಂಬೆಯನ್ನು ಎತ್ತಿಕೊಂಡು ಹಾರಿದನು. ಅವನ ಶಕ್ತಿ ಮತ್ತು ಗೌರವದಿಂದ ಅಚ್ಚರಿಪಟ್ಟ ಋಷಿಗಳು ಅವನಿಗೆ Garuda ಎಂದು ಹೆಸರಿಟ್ಟರು. ಗರುಡನು ಋಷಿಗಳನ್ನು ನಿಧಾನವಾಗಿ ಸುರಕ್ಷಿತ ಸ್ಥಳದಲ್ಲಿ ಇರಿಸಿ ತನ್ನ ಊಟವನ್ನು ಮುಗಿಸಿದ ನಂತರ ಅಮೃತವನ್ನು ಪಡೆಯಲು ಸ್ವರ್ಗದ ಕಡೆಗೆ ಹಾರಿದನು. Garuda ಹಾರಿ ಬಂದಾಗ ಆತನ ರೆಕ್ಕೆಯ ಬಡಿತಕ್ಕೆ ಮುಗಿಲು ಧೂಳಿನಿಂದ ಕಪ್ಪಾಯಿತು. Indra ನು ವಾಯುದೇವನ ಸಹಾಯದಿಂದ ಆಕಾಶವನ್ನು ಸ್ವಚ್ಛಗೊಳಿಸುತ್ತಿದ್ದಂತೆ ಗರುಡನು ನುಗ್ಗಿ ಬರುವುದನ್ನು ನೋಡಿದನು. ಅವನನ್ನು ತಡೆಯಲು ದೇವತೆಗಳು ಎಸೆಯಲಾದ ಯಾವ ಆಯುಧವೂ ಅವನಿಗೆ ಹಾನಿಯನ್ನುಂಟು ಮಾಡಲಿಲ್ಲ. ಅಂತಿಮವಾಗಿ ಗರುಡನು ಅಮೃತವನ್ನು ಇಟ್ಟಿದ್ದ ಸ್ಥಳವನ್ನು ತಲುಪಿದಾಗ ಅದು ಬೆಂಕಿಯಿಂದ ಸುತ್ತುವರಿಯಲ್ಪಟ್ಟಿರುವುದನ್ನು ಮತ್ತು ಸರ್ಪಗಳಿಂದ ಕಾವಲಿನಲ್ಲಿರುವುದನ್ನು ಕಂಡು ಅವನು ತನ್ನ ರೂಪವನ್ನು ಬದಲಾಯಿಸಿ ನೂರು ತಲೆಗಳೊಂದಿಗೆ ನೂರು ಪಟ್ಟು ದೊಡ್ಡವನಾದನು. ನದಿಯ ನೀರನ್ನು ತನ್ನ ಬಾಯಿಯಲ್ಲಿ ತುಂಬಿಕೊಂಡು ಅಗ್ನಿಯನ್ನು ನಂದಿಸಿದ ಬಳಿಕ ಇದ್ದಕ್ಕಿದ್ದಂತೆ ತನ್ನ ಗಾತ್ರವನ್ನು ಕುಗ್ಗಿಸಿಕೊಂಡು ಸರ್ಪಗಳನ್ನು ಸೋಲಿಸಿ ಅಮೃತವನ್ನು ಪಡೆದನು. ಗರುಡನು ಅಮೃತದೊಂದಿಗೆ ಹಿಂದಿರುಗುತ್ತಿದ್ದಾಗ Vishnu ಅವನನ್ನು ನೋಡಿ ಗರುಡನು ತನಗಾಗಿ ಅಮೃತವನ್ನು ತೆಗೆದುಕೊಳ್ಳದೆ ತನ್ನ ತಾಯಿಯನ್ನು ದಾಸ್ಯದಿಂದ ಮುಕ್ತಿಗೊಳಿಸಲು ಈ ಅಮೃತವನ್ನು ತೆಗೆದುಕೊಂಡು ಹೋಗುತ್ತಿದ್ದಾನೆ ಎಂದು ಮೆಚ್ಚಿಕೊಂಡು Vishnu ಗರುಡನಿಗೆ ಎರಡು ವರವನ್ನು ನೀಡಲು ಬಯಸಿದಾಗ ವಿನಮ್ರನಾದ ಗರುಡನು, ನಾನು ನಿನಗಿಂತ ಮೇಲೆ ಇರುವಂತೆ ಅಮೃತ ಸೇವನೆ ಮಾಡದಿದ್ದರೂ ನಾನು ಅಮರನಾಗಿರಬೇಕು ಎಂದು ಕೇಳಿಕೊಂಡನು. Vishnu ಸಂತೋಷದಿಂದ ಒಪ್ಪಿ ಆತನ ಇಚ್ಛೆಯಂತೆ ತನ್ನ ಧ್ವಜದ ಮೇಲೆ ಗರುಡನನ್ನು ಲಾಂಛನವನ್ನಾಗಿ ಮಾಡಿದನು. ಇದರಿಂದ ಗರುಡನು ಸಂತೋಷಗೊಂಡು ಪ್ರತಿಯಾಗಿ Vishnu ವಿಗೆ ವರವನ್ನು ಸಲ್ಲಿಸುತ್ತೇನೆ ಎಂದಾಗ Vishnu ಗರುಡನನ್ನು ತನ್ನ ವಾಹನವಾಗಲು ಕೇಳಿಕೊಂಡನು. ಇದನ್ನು ಗರುಡನು ಸಂತೋಷದಿಂದ ಒಪ್ಪಿಕೊಂಡನು. ಅವನನ್ನು ಹಿಂಬಾಲಿಸಿ ಬಂದಿದ್ದ Indra ನು ಗರುಡನ ಕಡೆಗೆ ಇಂದ್ರಾಸ್ತ್ರವನ್ನು ಎಸೆದಾಗ ಅದು ಗರುಡನಿಗೆ ಯಾವ ಹಾನಿಯನ್ನೂ ಮಾಡಲಿಲ್ಲ. ಆಗ ಗರುಡನ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಕಂಡು ಆಶ್ಚರ್ಯಪಟ್ಟು Indra ನು ಸ್ನೇಹಕ್ಕಾಗಿ ಕೈಚಾಚಿ ಗರುಡನಿಗೆ ನಿನಗೇನು ವರ ಬೇಕು ಎಂದು ಕೇಳಿದಾಗ ಗರುಡನು, ಸರ್ಪಗಳು ನನ್ನ ತಾಯಿಗೆ ತೊಂದರೆ ನೀಡಿದ ಕಾರಣ ಅವು ನನ್ನ ಆಹಾರವಾಗಲಿ ಎಂದು ಕೇಳಿಕೊಂಡನು. ಇದಕ್ಕೆ Indra ನು ಒಪ್ಪಿಕೊಂಡನು. ಗರುಡನು ಮನೆಗೆ ಬಂದು ಅಮೃತವನ್ನು ಸರ್ಪಗಳಿಗೆ ತೋರಿಸಿ ತನ್ನ ತಾಯಿಯನ್ನು ದಾಸ್ಯದಿಂದ ಬಿಡುಗಡೆ ಮಾಡಲು ಕೇಳಿಕೊಂಡಾಗ ಅಮರತ್ವವನ್ನು ಪಡೆಯುವ ಆತುರದಲ್ಲಿದ್ದ ಸರ್ಪಗಳು ಗರುಡನ ಮಾತಿಗೆ ಒಪ್ಪಿದವು. ಆದರೆ ಅವು ಅಮೃತವನ್ನು ಸೇವಿಸುವ ಮೊದಲು ಗರುಡನು ಹತ್ತಿರದ ನದಿಯಲ್ಲಿ ತಮ್ಮನ್ನು ತಾವು ಶುಚಿ ಮಾಡಿಕೊಂಡು ಬನ್ನಿ ಎಂದು ಸಲಹೆ ನೀಡಿದಾಗ ಸರ್ಪವು ಅಲ್ಲಿಂದ ಹೋಗುತ್ತಿದ್ದಂತೆಯೇ Indra ನು ಒಳಗೆ ನುಗ್ಗಿ ಅಮೃತವನ್ನು ಮರಳಿ ಪಡೆದು ಸ್ವರ್ಗಕ್ಕೆ ಹಿಂದಿರುಗಿದನು. ಹತಾಶೆಯಿಂದ ಸರ್ಪಗಳು ಅಮೃತವನ್ನು ಇರಿಸಿದ್ದ ಹುಲ್ಲನ್ನು ನೆಕ್ಕಿದಾಗ ಅದು ಅವುಗಳ ನಾಲಿಗೆಯನ್ನು ಸೀಳಿತು. ಈ ಕತೆ ಧರ್ಮ, ಕರ್ತವ್ಯ ಮತ್ತು ಕರ್ಮದ ಪರಿಣಾಮಗಳ ಮಹತ್ವವನ್ನು ವಿವರಿಸುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.